ನಮಸ್ತೆ ಕರ್ನಾಟಕ, welcome back to ಉದ್ಯೋಗ ಮಾಹಿತಿ. ನಾವೀಗ ಕರ್ನಾಟಕ ರಾಜ್ಯದಲ್ಲಿ ಓದುತ್ತಿರುವಂತಹ ರಾಜ್ಯ ಸರ್ಕಾರಿ ಪಠ್ಯಕ್ರಮದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂದು ಶುಭ ಸುದ್ದಿಯನ್ನು ತಂದಿದ್ದೇವೆ. ಅದೇನು ಅಂತಂದರೆ, ಇದುವರೆಗೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೇಂದ್ರೀಯ ಪಠ್ಯಕ್ರಮವನ್ನು ಹೊರತುಪಡಿಸಿ ರಾಜ್ಯದಲ್ಲಿ ಇದ್ದಂತಹ ಒಂದು ಪಾಸಿಂಗ್ ಮಾರ್ಕ್, ರಾಜ್ಯ ಪಠ್ಯಕ್ರಮದ ಪಾಸಿಂಗ್ ಮಾರ್ಕ್ ಏನಿದೆಯಲ್ಲ, ಅದು 35% ಅಂಕವನ್ನು ರಾಜ್ಯ ಸರ್ಕಾರ ಇದುವರೆಗಿನ ಫಲಿತಾಂಶವನ್ನು ರಾಜ್ಯದಲ್ಲಿ ತುಂಬ ಕಡಿಮೆ ಫಲಿತಾಂಶ ಬರ್ತಾಯಿತ್ತು ಅನ್ನೋ ಉದ್ದೇಶಕ್ಕಾಗಿ ಅದನ್ನು ಈಗ ಏನು ಮಾಡಿದಾರಪ್ಪ ಅಂತಂದರೆ, ಇದನ್ನು ಕಡಿಮೆ ಮಾಡಬೇಕು, ಮಕ್ಕಳಿಗೆ ಹೊರೆಯನ್ನು ಕಡಿಮೆ ಮಾಡಬೇಕು, ಮಕ್ಕಳಲ್ಲಿ ಪಾಸಾಗುವಂತಹ ಗುಣಮಟ್ಟವನ್ನು ಜಾಸ್ತಿ ಜನಸಂಖ್ಯೆಯನ್ನು ಏನು ಮಾಡಬೇಕು, ಜಾಸ್ತಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಈ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅದೇನಂತಂದರೆ, ಇಲ್ಲಿವರೆಗೂ ಇದ್ದಂತಹ ಏನು ಅಧಿನಿಯಮ ಕರಡು ಇತ್ತಲ್ಲ, ಅದನ್ನು ಅವರೀಗ ತಿದ್ದುಪಡಿ ಮಾಡಿದ್ದಾರೆ. ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ ಕಾಯ್ದೆ 1966 ಸೆಕ್ಷನ್ 26 ಮತ್ತು ಸೆಕ್ಷನ್ 27ರ ಮೂಲಕ ಈ ಒಂದು ಮೊದಲಿದ್ದಂತಹ ಒಂದು ಇದನ್ನು ಅವ್ರು ಏನು ಮಾಡಿದರು, ತಿದ್ದುಪಡಿಯನ್ನು ತಂದಿದ್ದರು. ಈ ಒಂದು ಕರಡನ್ನು ಸೂಚಿಸಿದರು. ಈಗ ಅದಕ್ಕೆ ತಿದ್ದುಪಡಿ ತಂದಿದ್ದಾರೆ. ಆ ತಿದ್ದುಪಡಿ ಏನಿದೆಯಲ್ಲ, ಅದು 1900 ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯ ಮೊದಲ ನಿಯಮಾವಳಿ 1966 ಅನುಬಂಧ 3ರಲ್ಲಿ ಈ ಒಂದು ನಿಯಮವನ್ನು ತಿದ್ದುಪಡಿ ಮಾಡಿದ್ದಾರೆ. ನಿಯಮ 16 ಮತ್ತು ಅದಕ್ಕೆ ಸಂಬಂಧಿಸಿದ ನಮೂದುಗಳಿಗೆ ಈ ಕೆಳಕಂಡಂತೆ ಪ್ರಯೋಜಿಸತಕ್ಕದ್ದು ಅಂತ ಕೊಟ್ಟಿದ್ದಾರೆ ಅಲ್ಲಿ. ಸೊ ನೀವು ನೋಡಿರ್ಬೋದು ಅಲ್ಲಿ, ಇಲ್ಲಿ ಕೊಟ್ಟಿದ್ದಾರೆ, ಅಲ್ಲಿ ಶೀರ್ಷಿಕೆ ಮತ್ತು ದಿನಾಂಕ ಅನುಬಂಧ ಅಂತ ಕೊಟ್ಟಿದ್ದಾರಲ್ವ. ಸೊ ಇದರಲ್ಲಿ ಈ ಒಂದು ಸೆಕ್ಷನ್ನಿಗೆ ಅವ್ರು ಏನು ಮಾಡಿದ್ದಾರೆ, ತಿದ್ದುಪಡಿಯನ್ನು ತಂದಿದ್ದಾರೆ. ಸೊ ನೆಕ್ಸ್ಟ್ ನೀವು ನೋಡಬಹುದು ಏನೇನು ತಿದ್ದುಪಡಿ ತಂದರೆ, ಎಷ್ಟು ಮಾರ್ಕ್ಸ್ ತೆಗಿಬೋದು ಅಂತ ಕೇಳ್ತಾರೆ ಇಲ್ಲಿ. ಸೊ ಇದು ಅಭ್ಯರ್ಥಿಗಳು ಆಂತರಿಕ ಮೌಲ್ಯಮಾಪನ ಅಂತಂದರೆ ನಿಮಗೆ ಗೊತ್ತಿರ್ಬೋದು, ಇಂಟರ್ನಲ್ಸ್ ಸ್ಕೂಲಲ್ಲಿ ಕೊಡುವಂತಹ ಇಂಟರ್ನಲ್ ಮಾರ್ಕ್ಸ್ಗಳು ಮತ್ತು ಬಾಹ್ಯ ಪರೀಕ್ಷೆ ಅಂತಂದರೆ ಪಬ್ಲಿಕ್ ಪರೀಕ್ಷೆ ಇರ್ತಲ್ಲ ಅದರದ್ದು ಎರಡೂ ಸೇರಿಸಿ 33% ಅಂಕಗಳನ್ನು ಪಡೆದು ಒಟ್ಟು 625 ಅಂಕಗಳಿಗೆ ಕನಿಷ್ಠ 206 ಅಂಕಗಳನ್ನು ಗಳಿಸಿದಲ್ಲಿ ಮತ್ತು ಆಯಾ ವಿಷಯದ ಒಟ್ಟು ಅಂಕಗಳಲ್ಲಿ ಕನಿಷ್ಠ 30% ಅಂಕಗಳನ್ನು ಪಡೆದಲ್ಲಿ ಅಂತಹ ಅಭ್ಯರ್ಥಿಯು ಉತ್ತೀರ್ಣರೆಂದು ಘೋಷಿಸಲಾಗುತ್ತದೆ ಅಂದ್ಬಿಟ್ಟು ಇವತ್ತು ಗೆಜೆಟ್ ನೋಟಿಫಿಕೇಷನ್ನ ಹೊರಡಿಸಿದ್ದಾರೆ. ಇದುವರೆಗೂ ಇದ್ದಂತಹ 35% ಪಾಸಿಂಗ್ ಮಾರ್ಕನ್ನು ರಾಜ್ಯ ಸರ್ಕಾರ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ 30% ಅಂಕಗಳಿಗೆ ಅದನ್ನು ಇಳಿಸಿ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾಕೆಂದರೆ ಹಳ್ಳಿ ಮಕ್ಕಳು, ಬಡ ಮಕ್ಕಳಿಗೆ ಕೆಲವರಿಗೆ ತುಂಬ ಕಷ್ಟ ಆಗ್ತಿತ್ತು. ಇನ್ನು ಮುಂದೆ ಇದರಿಂದ ತುಂಬ ಉಪಯೋಗ ಆಗುತ್ತದೆ ಅಂತ ಹೇಳಲಿಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ಈಗ ಇನ್ನು ಮುಂದೆ SSLC ವಿದ್ಯಾರ್ಥಿಗಳಿಗೆ ಚೆನ್ನಾಗಿ ಓದಿ ಪಾಸಾಗಲಿ ಅಂತ ನಾವು ಹಾರೈಸೋಣ.